ಎಂತ ಕಚಡ ಡ್ರೈವಿಂಗ್ ಮಾಡ್ತಾನಂದ್ರೆ ಈ ಬಸ್ಸನ್ನು. ಬಸ್ ನಂಬರ್ ನೋಡ್ಕೊಳ್ರಿ, K eleven F zero three eight two. K S R T bus ಅವ್ರಿಗೆ ಎರಡು ಕೊಂಬಿರ್ತಾವ ಗೊತ್ತಿಲ್ಲ. ಆಪೋಸಿಟ್ ನೋಡಿ ಕಾರ್ಗಳು, ಎರಡು ಮೂರು ಕಾರ್ಗಳು ಬರ್ತಾ ಇದ್ರು. ಅವ್ನು ಹೋಗ್ತಾ ಇರೋ ಹುಟ್ಟು ನೋಡಿ ಯಾವ ರೇಂಜಿಗೆ ಐತೆ. ಲೈನ್ ಮೇಲೆ ಹೋಗ್ಬೇಕು, ಲೆಫ್ಟ್ ಟ್ರ್ಯಾಕಾಗಿ ಹೋಗಕ್ ಬರಲ್ಲ ಅವ್ನಿಗೆ. ಅಲ್ಲಣ್ಣ ಮಿರರ್ ನೋಡ್ಕೊಂಡು ಎಳಿಯೋಣ ಅಂತ ಹೇಳಕ್ ಹೋದ್ರೆ ಅಣ್ಣನ್ಗೆ ನೋಡಿ ಡೋರ್ ತೆಗೆದು ಬಾರೋ, ಅದೇನು ಕಿತ್ಕಂತಿ ಕಿತ್ಕ ಅಂತ ಕೈ ತೋರ್ಸ್ ಬೇರೆ ಕರಿತವನೆ. ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಈ ಅಣ್ಣ ನೋಡಿ ಕೈ ಹೊರಗೆ ಇಟ್ಕೊಂಡು ಕುಂತಿಯಾನೆ. ಈ ಗಾಡಿ ಬಸ್ ಓವರ್ಟ್ಯಾಕ್ ಮಾಡಿದ್ಮೇಲೆ ಏಕ್ ಸಡನ್ ಆಗಿ ಲೆಫ್ಟ್ಗೆ ಎಳ್ದಿದ್ರಿಂದ ಈ ಅಣ್ಣನ ಕೈಗೆ ನಮ್ಮ ಮಿರರ್ಗೆ ಟಚ್ ಆಗಿ ಅಣ್ಣನ ಕೈ ಮುರಿದೋಗ್ಬೇಕಿತ್ತು.
ಅವಣ್ಣ ಕೈ ಹೊರಗ್, ಏ ಮಂಗ, ಅವಣ್ಣ ಕೈ ಹೊರಗೆ ಇಟ್ಕೊಂಡ್ ಕುತ್ಕೊಂಡಾನೆ, ಏನ್ ಮಾಡವನೆ?
ಆಪೋಸಿಟ್ ಕಾರ್ ಗೊತ್ತಿಲ್ವಾ ಅಲ್ಲಿ? ಏನ್ ದುರಂಕಾರನ ಬೋಳಿ ಮಕ್ಕಳ ನಿಮ್ಗೆ? ಏನ್ ದುರಂಕಾರನ ರೋಡಲ್ಲಿ? ಅವಣ್ಣನ್ ಕೇಳಲ್ಲಿ ಜಸ್ಟ್ ಮಿಸ್.
ಏ ಅವಣ್ಣನ್ ಕೇಳಲ್ ಬಂದಲ್ಲ, ಕೈ ಮುರಿದೋಗಿ ನೀನ್ ಕಟ್ಕೊಡ್ತಿದ್ದ ಅವಣ್ಣಂಗೆ ಲೆಫ್ಟಿಗೆ.
ಕೂತಿರೋ ಕೇಳು ಕೈಯ ಮಿಸ್ ಕೈ ಹೊಡೆದಿದ್ರೆ
ಏ ನನ್ ಗಾಡಿ ಡ್ಯಾಶ್ ಕ್ಯಾಮ್ ಐತೆ, ತೋರಿಸ್ಲಾ ನಿನಗೆ? ತಗೋ ತೋರಿಸ್ಲಾ?
ಅವಣ್ಣ ಕೈ ಹಿಂಗೆ ಎತ್ಕೊಂಡು ಪಾಪ ಹೋಗ್ ಕೇಳೋ ಬಲೆ.
ಏ
ಪ್ಯಾಸೆಂಜರ್ ಸೇಫ್ಟಿ ಮಾಡೋರು ಗಾಡಿನೇ ನೋಡಿ ಆರ್ ಟಿ ಓ ಲಾಕ್ ಆಗೈತಿದ್ದು. ಹಂಗಾದ್ರೂ ರೋಡಲ್ಲಿ ಗಾಡಿ ಯಾವ ಧೈರ್ಯದ ಮೇಲೆ ಓಡಿಸ್ತಾರೋ ಗೊತ್ತಿಲ್ಲ.
ರೋಡ್ ತುಂಬಾ ಓಡಿಸ್ಕೊಂಡ್ ಬರ್ತೀರಾ ಗೌರ್ಮೆಂಟ್ ಅವರು? ಏನಂದೆ? ಏನು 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 ಅವನ್ಗೆ ಏನಾನ ಆಗಿದ್ರೆ ಗಾಡಿ ಟಚ್ ಆಗ್ಯಾರ ನೀನ್.
ಹಾ, ಏನು?
ಏ ಇವಾಗ ಏನ್ ಹೇಳ? ಇವಾಗ ಏನ್ ಹೇಳ? ನಿಂದೇನ್ ಹೇಳ? ನಿಂದೇನ್ ಹೇಳ ಇವಾಗ? ನಿಂದೇನ್ ಹೇಳ? ನಿಂದೇನ್ ಹೇಳ? ನಿಂದೇನ್ ಹೇಳ?
ಇವ್ರಿಗೆ ಬಂಡ ಧೈರ್ಯ ಏನು ಅಂದರೆ K S R T C government ಡ್ಯೂಟಿಲಿ ಇರೋರ್ನ ಯಾರು ಕೈ ಮಾಡೋ ಅಧಿಕಾರ ಇವ್ರಿಗಿಲ್ಲ. ಹಂಗಾಗಿ ಕೈ ಮಾಡಿದ್ರು ನಮ್ಮ ಮೇಲೆ ಎಫ್ ಐ ಆರ್ ಆಗೋ ಚಾನ್ಸಸ್ ಇರ್ತದೆ. ಹಂಗಾಗಿ ಇವ್ರಿಗೆ ದುರಹಂಕಾರ, ಹಂಗಾಗಿನೇ ಇಷ್ಟು ಇವ್ರು ರೋಪ್ ಹಾಕೋದು.
ನೀನ್ ಕೊಂಡ್ಕೊಂಡಿದ್ಯಾ ರೋಡ್ನ? ಆಪೋಸಿಟ್ ಕಾರ್ ಬಂದು ನೀನ್ ಕೊಂಡ್ಕೊಂಡಿದ್ಯಾ ರೋಡು? ನಿನಗ್ ಕೊಟ್ಟವ್ರ? ನಿನಗ್ ಕೊಟ್ಟವ್ರ?
ನೋಡಿ ಅವ್ರ ಬಸ್ ಕಂಡಕ್ಟ್ರು ಅವರು ಬ್ಯಾಕ್ ಸೈಡಲ್ಲಿ ಅವಣ್ಣ ಕೈ ಹೊರಗೆ ಕುಂತಿದ್ರಲ್ಲ, ಅವ್ರ ಮುಂದಿನ ಸೀಟಲ್ಲಿ ಕುಂತಾರ. ಅವ್ರ ಕಣ್ಣಾರೆ ನೋಡಿರೋದಕ್ಕೆ ಅವ್ರು ಏನು ಮಾತಾಡ್ತಾನಿಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಕೊನೆಗೂ ಆ ಕಂಡಕ್ಟ್ರು ಬಸ್ ಅವ್ರದ್ದೇ ತಪ್ಪು ಅಂತ ಗೊತ್ತಿರೋದಕ್ಕೆ ಅವ್ರು ಕೆಳಗೆ ಇಳಿದು ಬರಲಿಲ್ಲ.
ಗಾಡಿ ಟಚ್ ಆಗಿದ್ರೆ ಯಾವ ಬೋಳಿ ಮಗ ಬಂಡವಾಳ ಹಾಕಿದ್ರೆ ನಿಮ್ಮ ಅಪ್ಪನ ಮನೆಯವರಲ್ಲ.
ಏ ನಿಮ್ ಬಂಡವಾಳ ಹಾಕಿಲ್ಲ ಮಾತಾಡ್ಬೇಡ. ನಮ್ಮನ್ ಮೂವತ್ತು ಲಕ್ಷ ಬಂಡವಾಳ ಹಾಕಿರೋದು ನಾವು.
ಡ್ರೈವರ್ ಯಾವ ನೀನು?
ಏ ಯಾವ ಲೌಡಕ್ಕೆ ನೆಟ್ಟಿಗೆ ಮಾತಾಡ್ ಮಗನೇ ಮಗನೇ. ಫಸ್ಟ್ ಫಸ್ಟ್ ಇನ್ನೊಂದ್ಸರಿ ಡ್ರೈವಿಂಗ್ ಸ್ಕೂಲ್ಗಳಿಗೆ ಹೋಗಿ ಡ್ರೈವಿಂಗ್ ಕಲೆ. ನೀನ್ ಹೇಳ್ಬೇಡ, ನೀನ್ ಹೇಳ್ಬೇಡ, ನನಗೆ ಸಾಟ ಹೇಳ್ತೀನಿ. ನೀನೇನು? ನಿಂದೇನ್ ಹೇಳು, ನಿಂದೇನ್ ಹೇಳು, ನಿಂದೇನ್ ಹೇಳು, ನಿಂದೇನ್ ಹೇಳು. ಡ್ರೈವಿಂಗ್ ಕಲ್ತ್ಕೊಂಡ್ ಬರೋಕೆ ಗುಗ್ಗಿ ನನ್ನ ಮಗನೇ, ಫಸ್ಟ್ ಹೋಗಿ ಲೌಡಕ್ಕೆ ball.
K S R T C ಬಸ್ಸರ್ಗೇನು ಉಚ್ಕೊಂಡ್ಬಿಟ್ಟು ಆರಾಮಾಗಿ ಸಂಜೆಗೆ ಮನೆಗೆ ಹೋಗ್ತಾರೆ. ಕೋರ್ಟು ಕಚೇರಿ ಅಂತ ಅಲ್ಲಿ ನಾವು ಪ್ರೈವೇಟ್ ಗಾಡಿಗಳವರು. ಇದು ಎಲ್ಲ K S R T C ಡ್ರೈವರ್ಗಳಿಗೂ ಅನ್ವಯಿಸಲ್ಲ. K S R T C ಕೂಡ ನಾವು ಒಳ್ಳೊಳ್ಳೆ ಟಾಪ್ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರ್ಗಳು ನೋಡಿದೀವಿ. ಈ ಲಂಚ ಕೊಟ್ಬಿಟ್ಟು ಈ ಚಿಕ್ಕ ಗಾಡಿಗಳು ಓಡಿಸ್ಕೊಂಡ್ರು ಒಂದೇ ಸಾರಿ K S R T C ಡಿಪಾರ್ಟ್ಮೆಂಟಿಗೆ ಬರ್ತಾರಲ್ಲ ಅಂಥವ್ರೆ ಇಂಥ ತರಲೆ ಆಟಗಳು ಆಡೋದು. ಶೇರ್ ಮಾಡಿ ಈ ವಿಡಿಯೋನ, ಕೆ ಎಸ್ ಆರ್ ಟಿ ಸಿವರೆಗೂ ತಲುಪಬೇಕು. ಮತ್ತು ಇದು ಯಾವ ಡಿಪೋದಂತ ಕನ್ಫರ್ಮೇಷನ್ ಇಲ್ಲ, ಮೈಸೂರು ಅಥವಾ ಮದ್ದೂರು, ಮಂಡ್ಯ ಡಿಪೋದಿರ್ಬೇಕು, ಅಲ್ಲಿವರೆಗೂ ತಲುಪಬೇಕು ಈ ವಿಡಿಯೋ.